ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ ಪಿ ಡಿ ಒ ಪರೀಕ್ಷೆಯಲ್ಲಿ ಏನೆಲ್ಲ ಆಯಿತು ಅಂತ. ಈಗ ತುಂಬ ಜನ ಪಿ ಡಿ ಒ ಪರೀಕ್ಷೆಯ ಫಲಿತಾಂಶಕ್ಕಾಗಿ ವೇಟ್ ಮಾಡ್ತಾ ಇದ್ದೀರಾ. ಇನ್ನೇನು ಇದೇ ತಿಂಗಳ ಕೊನೆಯಲ್ಲಿ ಫಲಿತಾಂಶ ಘೋಷಣೆ ಆಗುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಬಟ್ ಇದೆಲ್ಲದರ ನಡುವೆ ಕೆಲವೊಂದಿಷ್ಟು ಜನ ಅಭ್ಯರ್ಥಿಗಳ ನೋವಿನ ಕಥೆಯನ್ನು ಎಲ್ಲರೂ ಕೂಡ ಮರ್ತೇ ಬಿಟ್ಟಿದ್ದಾರೆ. ಅದೆಲ್ಲ ಏನಾಯಿತು ಅನ್ನೋದು ಕೂಡ ನಿಮ್ಗೆ ಗೊತ್ತೇ ಇದೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ರಾಯಚೂರು ಜಿಲ್ಲೆಯ ಸಿಂಧನೂರಿನ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನವೆಂಬರ್ ಹದಿನೇಳರಂದು ನಡೆದಂಥ P D O H K ಎಕ್ಸಾಮಲ್ಲಿ ಏನಾಯಿತು, ಆ ದಿನ ಘಟನೆ ಅದನ್ನು ಹೆಂಗೆ ಎಲ್ಲರೂ ಮರೆತು ಬಿಟ್ಟರು, ಯಾಕೆ ಆ ವಿಷಯದಲ್ಲಿ ಯಾರಿಗೂ ಕೂಡ ನ್ಯಾಯ ಸಿಗಲಿಲ್ಲ, ಇಲ್ಲಿವರೆಗೂ ಎಷ್ಟೆಲ್ಲ ಧ್ವನಿ ಎತ್ತಿದ್ರು ಕೂಡ ಯಾಕೆ ಸರ್ಕಾರ ಈ ವಿಷಯವನ್ನು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತು ಅಂತ ಹೇಳ್ತೀನಿ ಕೇಳಿ. ಬಟ್ ಒಂದು ವಿಷಯ, ಯಾರೂ ಇಲ್ಲಿ ನೋವು ಮಾಡ್ಕೊಳಕ್ಕೆ ಹೋಗಬೇಡಿ. ಈವನ್ ಪರೀಕ್ಷೆ ಬರೆದಿದ್ದೀವಿ, ಇನ್ನೇನು ಫಲಿತಾಂಶಕ್ಕಾಗಿ ಕಾಯ್ತಿದ್ದೀವಿ, ಈಗ ಯಾಕೆ ಈ ವಿಚಾರ ಅಂತ. ಬಟ್ ಈ ವಿಚಾರ ಮುಂದೊಂದು ದಿನ ಈ ತಪ್ಪನ್ನು ಎಸಗಿದಂಥವರು, ಈ ತಪ್ಪಿಗೆ ಬೆಂಬಲಿಸಿದಂಥವರಿಗೆ ಪಾಠ ಕಲಿಸೋದಕ್ಕೆ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ದಾರಿಯಾಗಲಿ ಅನ್ನೋದು ನನ್ನ ವಿಷಯ ಆ್ಯಂಡ್ ನನ್ನ ಅಭಿಪ್ರಾಯ. ಸ್ವತಃ ನಾನು ಕೂಡ ರಾಯಚೂರು ಜಿಲ್ಲೆಯವನು ಆ್ಯಂಡ್ ವಿಶೇಷವಾಗಿ ಸಿಂಧನೂರು ನಮ್ಮ ತಾಲೂಕು, ಸ್ವತಃ ಹತ್ತಿರದಿಂದ ಆ ತಾಲೂಕು ಎಲ್ಲ ವ್ಯವಸ್ಥೆಯನ್ನು ನೋಡಿದಂಥವನು, ಎಸ್ಪೆಷಲಿ ಕೆ ಪಿ ಎಸ್ ಸಿಯ ಚೇರ್ಮನ್ ಇರುವಂಥ ಊರಿನವನೇ. ಆ್ಯಂಡ್ ವಿಶೇಷವಾಗಿ ಇನ್ನೊಂದು ಹೇಳ್ತೀನಿ, ಅದು ನವೆಂಬರ್ ಹದಿನೇಳನೇ ತಾರೀಕು ಪರೀಕ್ಷೆಗೆ ಎಲ್ಲರೂ ಕೂಡ ಅಭ್ಯರ್ಥಿಗಳು ಹಾಜರಾಗಿದ್ದರು, ಎಸ್ಪೆಷಲಿ ಎಚ್ ಕೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳು. ಬಟ್ ಅವತ್ತೇನಾಗುತ್ತೆ, ಆ ಒಂದು ಪರೀಕ್ಷಾ ಕೇಂದ್ರ ಯಾವುದೋ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಸಿಂಧನೂರಲ್ಲಿ ಒಂದು ಕೋಣೆಯಲ್ಲಿ ಕೂತಿರುವಂಥ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿಗೆ ಕೇವಲ ಹನ್ನೆರಡು ಕ್ವಶನ್ ಪೇಪರ್ ತಂದಿರ್ತಾರೆ. ಅಂದರೆ ಕ್ವಶನ್ ಪೇಪರ್ ಬಂಡಲಲ್ಲಿ ಬರೀ ಹನ್ನೆರಡು ಪೇಪರ್ ಇರುತ್ತೆ ಕ್ವಶನ್ ಪೇಪರ್, ಇನ್ನು ಹನ್ನೆರಡು ಪತ್ರಿಕೆಗಳು ಇರಲ್ಲ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಕೂಡ ಆ ಕಡೆಯವರೆಲ್ಲ exam ಬರೀತಾ ಇರ್ತಾರೆ. ಬಟ್ ಈ ಕಡೆ ಒನ್ ವೇ ಈ ಕಡೆ ಕೂತವರಿಗೆ ಪರೀಕ್ಷೆಗೆ ಕ್ವಶನ್ ಪೇಪರ್ ಇರಲ್ಲ. ಸೊ ಆಗ ಅವ್ರು ಏನು ಮಾಡ್ತಾರೆ, ಎದ್ದು ಬಿಟ್ಟು ಕ್ವಶನ್ ಮಾಡ್ತಾರೆ, ಯಾಕೆ ಸರ್ ಇಷ್ಟೊತ್ತಾದರೂ ನೀವು ಕ್ವಶನ್ ಪೇಪರ್ ಕೊಡ್ತಾ ಇಲ್ಲ, ಎಲ್ಲಿದೆ ಕ್ವಶನ್ ಪೇಪರ್, ಏನಾಯಿತು ಅಂತ. ಅವಾಗ ಹೇಳ್ತಾರೆ, ನಮಗೆ ಕೊಟ್ಟಿರೋದೇ ಇಷ್ಟು ಪೇಪರು, ಸೊ ಅದಕ್ಕೆ ನಾವು ಇಷ್ಟು ಕೊಟ್ಟಿದ್ದೀವಿ, ಇನ್ನೊಂದಿಷ್ಟು ತರಿಸ್ತೀವಿ ಅಂತ. ಅಂದಾಗ ಅಭ್ಯರ್ಥಿಗಳಿಗೆ ಸಾಮಾನ್ಯವಾಗಿ ಡೌಟ್ ಬರುತ್ತೆ, ಒಂದು ಬಂಡಲಲ್ಲಿ ಎಷ್ಟು ಬೇಕೋ ಅಷ್ಟು ಪತ್ರಿಕೆಯನ್ನು ಸೆಟ್ ಮಾಡೋರು ಕಳಿಸಿರ್ತಾರೆ. ಅಂದಾಗ ಯಾಕೆ ಇಲ್ಲಿ ಹನ್ನೆರಡು ಪತ್ರಿಕೆ ಬಂದಿದೆ ಅಂತ ಕೆಲವೊಂದಿಷ್ಟು ಜನ ಸ್ವಲ್ಪ ಹೆಚ್ಚು ಕಮ್ಮಿ ಕ್ವಶನ್ ಮಾಡಿ ಹೊರಗೆ ಬರ್ತಾರೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಒಂದಿಷ್ಟು ಪೇಪರ್ಗಳನ್ನ ಜೆರಾಕ್ಸ್ ಮಾಡಿ ತೊಗೊಂಬರ್ತಾ ಇರೋದೆಲ್ಲ ಗೊತ್ತಾಗುತ್ತೆ. ಆಗ ಅಭ್ಯರ್ಥಿಗಳು ಜೋರು ಜೋರಾಗಿ ಆ ವಿಷಯದ ವಿರುದ್ಧ ಕಿರಿಚ್ ಅಂದರೆ ಪ್ರತಿಭಟಿಸೋದಕ್ಕೆ ಮುಂದಾಡ್ತಾರೆ. ಯಾವ ರೀತಿ ಅಂತಂದರೆ, ನೀವು ಪೇಪರನ್ನು ಲೀಕ್ ಮಾಡಿದ್ದೀರಾ, ಸೊ ಅದಕ್ಕೆ ಈ ಥರ ಮಾಡ್ತಾ ಇದ್ದೀರಾ ಅಂತೆಲ್ಲ ಕ್ವಶನ್ ಮಾಡ್ತಾರೆ. ಬಟ್ ಇಮಿಡಿಯೇಟಾಗಿ ಅಲ್ಲಿದ್ದವರು ಅಲರ್ಟ್ ಆಗಿಬಿಡ್ತಾರೆ, ಓ ಇದು ವಿಷಯ ಸ್ಪ್ರೆಡ್ ಆಗುತ್ತೆ ಅಂತ ಎಲ್ಲ ಅಭ್ಯರ್ಥಿಗಳನ್ನ ಒಳಗಡೆ ಹಾಕಿ ಲಾಕ್ ಮಾಡೋದಕ್ಕೆ ನೋಡ್ತಾರೆ. ಆ್ಯಂಡ್ ಅಲ್ಲಿಂದ ಕೆಲವರು ಹೊರಗಡೆ ಬಂದು ರೋಡ್ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಅಲ್ಲಿರುವಂಥ ಕುಷ್ಟಗಿ ಗಂಗಾವತಿ ಏನು ಕಾಟಿಗೆ ರಸ್ತೆ ಇದೆ, ಆ ರಸ್ತೆವರೆಗೂ ಕೂಡ ಎಲ್ಲ ಅಭ್ಯರ್ಥಿಗಳು ಆಲ್ಮೋಸ್ಟ್ ಇದೆಲ್ಲ ಸ್ಪ್ರೆಡ್ ಆದಮೇಲೆ ಅಲ್ಲಿರುವಂಥವರೆಲ್ಲ ಆಲ್ಮೋಸ್ಟ್ ಹೊರಗೆ ಬರ್ತಾರೆ. ಬಂದು ಒಂದು ಐದರಿಂದ ಆರುನೂರು ಅಭ್ಯರ್ಥಿಗಳು ರೋಡ್ಗಿಳಿದು ಪ್ರತಿಭಟನೆಗೆ ನಿಂತು ಬಿಡ್ತಾರೆ. ಆಗ ಅಲ್ಲಿರುವಂಥ ತಹಸೀಲ್ದಾರು, ಆ ಕಾಲೇಜಿನ ಮುಖ್ಯಸ್ಥರು ಎಲ್ಲರೂ ಬಂದು ಸಮಾಧಾನ ಪಡಿಸೋಕೆ ನೋಡ್ತಾರೆ. ನಿಮಗೆ ಎಕ್ಸ್ಟ್ರಾ ಟೈಮ್ ಕೊಡ್ತೀವಿ, ಅದು ಕೊಡ್ತೀವಿ, ಪರೀಕ್ಷೆ ಬರೀರಿ, ಹಾಗೆ ಹಿಂಗೆ ಅಂತ. ಬಟ್ ಯಾರು ಕೂಡ ಅದಕ್ಕೆ ಒಪ್ಪಲ್ಲ. ನೀವು ರೀ ಎಕ್ಸಾಮೇ ಮಾಡಬೇಕು ಅಂತ ಅಲ್ಲಿ ಡಿಮ್ಯಾಂಡ್ ಇಡ್ತಾರೆ. ಅಷ್ಟೊತ್ತಿಗೆ ಮೀಡಿಯಾಗಳು ಎಲ್ಲ ಅಟೆನ್ಷನ್ ಕೂಡ ಸಿಗುತ್ತೆ. ಆ ಸುದ್ದಿ ಇಡೀ ರಾಜ್ಯಾದ್ಯಂತ ಗೊತ್ತಾಗುತ್ತೆ. ಬಟ್ ಅಲ್ಲಿ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮೀಡಿಯಾ ಮುಂದೆ ಇರೋ ವಿಷಯವನ್ನು ಹೇಳ್ತಾರೆ. ಅಂಥವ್ರನ್ನ ಟಾರ್ಗೆಟ್ ಮಾಡ್ತಾರೆ ಇವರು. ಮಾಡಿ ಒಂದು ಹನ್ನೆರಡು ಜನರ ಮೇಲೆ ಎಫ್ ಐ ಆರ್ ಮಾಡಿಬಿಡ್ತಾರೆ ಇಮಿಡಿಯೇಟಾಗಿ ಅವತ್ತು. ಕಾರಣ ಏನು, ನೆಕ್ಸ್ಟ್ ಡೇ ಇದು ಮತ್ತೆ ಪ್ರೊಟೆಸ್ಟ್ ಆಗಬಾರ್ದು, ನಾವು ಮಾಡಿರೋ ಅಕ್ರಮ ಹೊರಗೆ ಬರಬಾರ್ದು ಅಂತ ಆ ಹನ್ನೆರಡು ಜನರನ್ನು ಅಲ್ಲಿ ಹರಕೆ ಕುರಿಗಳ ರೀತಿ ಅವ್ರನ್ನ ಅಲ್ಲಿ ಎಫ್ ಐ ಆರ್ ಮಾಡಿ ಕೂಡಿಸ್ಬಿಡ್ತಾರೆ. ಅದನ್ನು ಸ್ಟೇಷನ್ಗೆ ಹೋದ್ಮೇಲೆ ಅಲ್ಲಿನ ಎಮ್ ಎಲ್ ಎ ಅವರು ಬರ್ತಾರೆ, ಹಂಪನಗೌಡ ಬಾದ್ರಲಿ ಅವರು, ಅವರು ಕೂಡ ಸಮಾಧಾನ ಪಡಿಸ್ತಾರೆ, ಏನೂ ಆಗಲ್ಲ, ಇದನ್ನೆಲ್ಲ ನಾವು ಇದು ಮಾಡ್ತೀವಿ, ಕ್ಲಿಯರ್ ಮಾಡ್ತೀವಿ ಅಂತ. ಆ್ಯಕ್ಚುಲಿ ಎಮ್ ಎಲ್ ಎ ಅವ್ರ ರೆಸ್ಪಾನ್ಸಿಬಿಲಿಟಿ ಏನಿತ್ತು ಅವತ್ತು, ತಹಸೀಲ್ದಾರ್ ಅವ್ರದ್ದು ಏನಿತ್ತು, ಹೌದು ಈ ರೀತಿ ಆಗಿದೆ, ಕ್ರಮ ಕೈಗೊಳ್ಳಿ ಅಂತ ಒಂದು ಪತ್ರ ಬರಿಬೋದಿತ್ತು ಇಮಿಡಿಯೇಟಾಗಿ, ಅಥವಾ ಕ್ವಶನ್ ಪೇಪರ್ದು ಏನಾಯಿತು ಅಂತ ಅಲ್ಲಿ ವಿಚಾರಣೆ ಮಾಡಿಸ್ಬೋದಿತ್ತು. ಬಟ್ ಅದು ಯಾವುದೂ ಮಾಡದೆ ನೇರ ನೇರವಾಗಿ ಹನ್ನೆರಡು ಜನ ಅಭ್ಯರ್ಥಿಗಳ ಮೇಲೆ ಎಫ್ ಐ ಆರ್ ಹಾಕ್ತಾರೆ. ಆ ಹನ್ನೆರಡು ಜನ ಅಭ್ಯರ್ಥಿಗಳು ಮನೆಯಲ್ಲಿ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ, ಪಾಪ ಪರೀಕ್ಷೆ ಬರೆಯೋಕ್ಕೆ ಹೋದ ಮಗನ ಮೇಲೆ ಎಫ್ ಐ ಆರ್ ಆಗಿದೆ ಅಂತ. ಆ್ಯಂಡ್ ಅವರೆಲ್ಲ ಅವತ್ತು ರಾತ್ರಿ ಅಳ್ತಾ ಹಲವಾರು ಜನ ನನಗೂ ಕೂಡ ಕರೆ ಮಾಡಿದರು. ಅದಾದಮೇಲೆ ನಾವು ಇಮಿಡಿಯೇಟಾಗಿ ಹದಿನೆಂಟನೇ ತಾರೀಕು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯಿಂದ ಒಂದು ಹತ್ತೊಂಬತ್ತನೇ ತಾರೀಕು ಹೋರಾಟವನ್ನು ಕೂಡ ಮಾಡ್ತೀವಿ ಫ್ರೀಡಮ್ ಪಾರ್ಕಲ್ಲಿ. ಆ ಹೋರಾಟಕ್ಕೆ ಬಂದಂಥ ಅಭ್ಯರ್ಥಿಗಳು, ಅದರಲ್ಲಿ ಒಬ್ಬ ಅಭ್ಯರ್ಥಿ ಕಣ್ಣೀರಾಗ್ತಾ ಹೇಳ್ತಾನೆ, ಸರ್ ನನಗೆ ಆರೇಳು ವರ್ಷದಿಂದ ನಾನು ಓದಿದ್ದೆ, ಈ ಪರೀಕ್ಷೆ ಮೇಲೆ ತುಂಬ ನಂಬಿಕೆ ಇತ್ತು, ನಾನೇನೋ ಒಂದು ಮಾಡ್ತೀನಿ ಅನ್ನೋ ಒಂದು ಭರವಸೆ ಇತ್ತು, ಬಟ್ ನನಗೆ ಆ ಭರವಸೆ ಸತ್ತು ಹೋಯಿತು ಅಂತ ಆತ ಅವತ್ತು ಅಳ್ತಾ ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಬಸ್ಸಲ್ಲಿ ಬಂದಿದ್ದಾನೆ. ನಿಜಕ್ಕೂ ಆ ರೀತಿ ಹನ್ನೆರಡು ಹದಿಮೂರು ಜನ ಅವತ್ತೇ ಇಮಿಡಿಯೇಟಾಗಿ ಊರು ಬಿಟ್ಬಿಡ್ತಾರೆ ಕೆಲವರು, ಭಯದಿಂದ ಏನಾಗುತ್ತೋ ನಮ್ಮ ಮೇಲೆ ಎಫ್ ಐ ಆರ್ ಆಗಿದೆ ಅಂತ. ಅವರು ಬೇರೆ ಬೇರೆ ಪರೀಕ್ಷೆಗೆ ಓದಬೇಕಾಗಿರೋರು, ಕೆಲವ್ರದ್ದು ಆಲ್ರೆಡಿ ಜಾಬ್ ಆಗಿರುತ್ತೆ, ವೆರಿಫಿಕೇಷನ್ ಇರುತ್ತೆ. ಸರ್ಕಾರ ಮತ್ತು ಅಲ್ಲಿನ ತಾಲೂಕಾಡಳಿತ ಮಾಡಿದಂಥ ನಿರ್ಲಕ್ಷ್ಯತನಕ್ಕೆ ಆ ಅಭ್ಯರ್ಥಿಗಳ ಬದುಕನ್ನು ಹಾಳು ಮಾಡೋದಕ್ಕೆ ಅವ್ರು ನೋಡ್ತಾರೆ. ಆ್ಯಂಡ್ ಅದೆಲ್ಲ ಆದಮೇಲೆ ಇದನ್ನು ನಾವು ಎನ್ಕ್ವೈರಿ ಮಾಡ್ತೀವಾ ಇಲ್ವಾ ಅನ್ನೋ ವಿಷಯವನ್ನು ಎಲ್ಲೂ ಕೂಡ ಅವ್ರು ಏನೂ ಹೇಳೋಕ್ಕೋಗಲ್ಲ. ಇಲ್ಲಿ ಏನೂ ಆಗಿಲ್ಲ, ಅಭ್ಯರ್ಥಿಗಳು ಸುಖ ಸುಮ್ಮನೆ ಕಿರ್ಚಾಡಿ ಕೂಗಾಡಿ ಪರೀಕ್ಷೆ ಬರೆಯುವಂತಿದ್ದಂಥ ಬೇರೆ ಅಭ್ಯರ್ಥಿಗಳ ಮೇಲೆ ಕೂಡ ತೊಂದರೆ ಮಾಡಿದ್ದಾರೆ, ಸೊ ಅವ್ರ ಮೇಲೆ ನಾವು ಕೇಸ್ ಹಾಕಿದ್ದೀವಿ ಅಂತ ನೇರ ನೇರವಾಗಿ ಹೇಳ್ತಾರೆ. ಅವತ್ತು ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಹೊಡೆಯೋದಕ್ಕೆ ಹೋಗಿದ್ರಂತೆ ಕೆಲವರು ಅಲ್ಲಿ ಬಂದಂಥ ಕೆ ಪಿ ಎಸ್ ಸಿ ಸಿಬ್ಬಂದಿಗಳು. ಈ ಎಲ್ಲ ಅಕ್ರಮ ಅನ್ಯಾಯದ ಜೊತೆ ಇನ್ನೊಂದು ವಿಡಿಯೋ ವೈರಲ್ ಆಗುತ್ತೆ, ಅದು ನನ್ನ ಚಾನಲಲ್ಲೂ ಕೂಡ ಇದೆ. More than sixty thousand peoples ನೋಡಿದ್ದಾರೆ ಆಲ್ರೆಡಿ, ಒಂದು ಅರವತ್ತು ಸಾವಿರ ವೀಕ್ಷಣೆ ಪಡೆದಿದೆ. ನೀವು ನೋಡಿಲ್ಲ ಅಂದರೆ ನೋಡಿ. ಅಲ್ಲಿ ನೇರವಾಗಿ ಒಬ್ಬ ಅಭ್ಯರ್ಥಿ ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಕ್ವಶನ್ ಪೇಪರ್ನ ಹೊರಗಡೆಯಿಂದ ತರೋದನ್ನು ವೀಡಿಯೋ ಮಾಡ್ತಾರೆ. ಸರ್ ಎಲ್ಲಿಂದ ತಂದ್ರಿ ನೀವು ಕ್ವಶನ್ ಪೇಪರ್ ಅಂದರೆ ಹೊರಗಡೆ ಜೆರಾಕ್ಸ್ ಮಾಡ್ಸೋಕೆ ಹೋಗಿದ್ವಿ ಅಂತ ಹೇಳ್ತಾರೆ. ಒಂದು ಪರೀಕ್ಷೆ ನಡೆಸೋ ರೀತಿನ ಇದು. ಕ್ವಶನ್ ಪೇಪರ್ಗಳನ್ನು ಹೊರಗಡೆಯಿಂದ ತಂದು ಜೆರಾಕ್ಸ್ ಮಾಡಿಸಿ ಅಷ್ಟೊತ್ತಿಗೆ ಎಷ್ಟು ಜನರಿಗೆ ಹಂಚಿದಾರೋ, ಎಷ್ಟು ಜನರ ಮನೆಗೆ ಪೇಪರ್ಗಳು ಕಳಿಸಿದಾರೋ, ನಿಜವಾಗ್ಲೂ ಹೇಳ್ತಾನೆ, ಪ್ರಾಮಾಣಿಕವಾಗಿ ನನಗೆ ಗೊತ್ತಿರುವಂಥ ಮಾಹಿತಿ, ಎಚ್ ಕೆ ಕಲ್ಯಾಣ ಕರ್ನಾಟಕ ಭಾಗದ ಏನು ಪರೀಕ್ಷೆ ಆಯಿತು ಪಿ ಡಿ ಒ, ನೂರಕ್ಕೆ ನೂರರಷ್ಟು ಆ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ. ಅದನ್ನು ವ್ಯವಸ್ಥಿತವಾಗಿ ಮುಚ್ಚಿ ಹಾಕಲಾಗಿದೆ ವಿತ್ ಸರ್ಕಾರದ ಸಪೋರ್ಟ್ ಮೇಲೆ. ಸೊ ನೀವು ಪ್ರಜ್ಞಾವಂತರಾದವರು ಮುಂದಿನ ಬಾರಿ ಅಲ್ಲಿ ಯಾರಿದ್ದಾರೆ ಆ ಸರ್ಕಾರ, ಅಲ್ಲಿ ಯಾರು ನಿಮ್ಮ ಅನ್ಯಾಯಕ್ಕೆ ಸ್ಪಂದಿಸಲಿಲ್ಲ, ಅವ್ರಿಗೊಂದು ತಕ್ಕ ಪಾಠವನ್ನು ಕಲಿಸಲೇಬೇಕು. ಇಲ್ಲದ ಹೊರತು ಈ ವ್ಯವಸ್ಥೆ ಬದಲಾಗಲ್ಲ. ಬಟ್ ಕ್ಷಮಿಸಿಬಿಡಿ, ನಮ್ಮನ್ನಂತೂ ಅಲ್ಟಿಮೇಟ್ಲಿ ಕ್ಷಮಿಸಿ. ನಮ್ಮ ಕಡೆಯಿಂದ ಕಾನೂನಿನ ಚೌಕಟ್ಟಿನೊಳಗಡೆ ನಾವೇನೆಲ್ಲ ಪ್ರಯತ್ನ ಮಾಡಬೇಕಿತ್ತು ಅವತ್ತು ಪ್ರಯತ್ನ ಮಾಡಿದ್ವಿ, ಹೋರಾಟ ಮಾಡಿದ್ವಿ. ಹೋರಾಟಕ್ಕೆ ಅಭ್ಯರ್ಥಿಗಳು ಸಾಧ್ಯವಾದಷ್ಟು ಬರೋಕ್ಕಾಗಲಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಕಾನೂನಾತ್ಮಕವಾಗಿ ಕೂಡ ನಾನು ಕೆಲವರಿಗೆ ಸಲಹೆ ಕೊಟ್ಟೆ ಆ್ಯಂಡ್ ಸಹಾಯ ಮಾಡೋದಕ್ಕೂ ಕೂಡ ಮುಂದೆ ನಿಂತೆ. ಬಟ್ ಅಷ್ಟು ದೊಡ್ಡ ಭ್ರಷ್ಟ ವ್ಯವಸ್ಥೆಯ ಮುಂದೆ ನಮ್ಮ ಒಂದು ಕೈಗಳನ್ನು ಕಟ್ ಹಾಕೋ ರೀತಿ ಅವರು ಮಾಡಿದ್ರು. ನಾವು ಏನೇ ಮಾಡೋದು ಕಡೆಗೆ ಸದನದಲ್ಲೂ ಈ ವಿಷಯ ಪ್ರಸ್ತಾಪ ಆಗೋ ರೀತಿ ಮಾಡಿದ್ವಿ. ಅಲ್ಲೂ ಕೂಡ ಸಚಿವರು, ನಮ್ಮ ಭಾಗದ ಸಚಿವರೇ ಸಪೋರ್ಟ್ ಮಾಡಲೇ ಇಲ್ಲ. ಇಷ್ಟೆಲ್ಲ ನಡುವೆ ಪಾಪ ಆ ಅಮಾಯಕ ಅಭ್ಯರ್ಥಿಗಳ ಪರೀಕ್ಷೆ ವಂಚಿತರಾದಂಥವರಿಗೆ ಅವಕಾಶ ಸಿಗಲಿಲ್ಲ. ಆ್ಯಂಡ್ ಇದೇ ರೀತಿ ಗುಲ್ಬರ್ಗದ ಗುಡ್ ಶೆಫರ್ಡ್ ಕಾಲೇಜಲ್ಲೂ ಕೂಡ ಆಯಿತು. ಅಲ್ಲೂ ಕೂಡ ಒಂದು ಎಂಟುನೂರು ಜನ ಬರೀಲಿಲ್ಲ. ಈಗ ಆ ಪರೀಕ್ಷೆ ಬರೀದಿರುವಂಥ ಅಭ್ಯರ್ಥಿಗಳ ನೋವನ್ನು ಯಾರು ಕೇಳ್ತಾರೆ? ಇಷ್ಟೆಲ್ಲ ಆದರೂ ಕೂಡ ಈಗ ತುಂಬ ಜನ ಹೇಳ್ತಾರೆ ಅದೇನಾಗಿಲ್ಲ ಬಿಡಿ, ಆಗೋಯಿತು ಅಂತ. ಇದೇ ರೀತಿ ಆಗ್ತಾ ಹೋದರೆ ಪ್ರತಿ ಬಾರಿ ಕೂಡ ಇದರ ಹೊಣೆಗಾರಿಕೆಯನ್ನು ಯಾರು ಹೊತ್ಕೊಳ್ಳೋರು? ವರ್ಷವಿಡೀ ಕಷ್ಟಪಟ್ಟು ಪರೀಕ್ಷೆ ಬರೆದು ಪರೀಕ್ಷೆಯಲ್ಲಿ ಅಕ್ರಮ ಆದಾಗ ಪ್ರಶ್ನಿಸೋದು ತಪ್ಪು ಅನ್ನೋದಾದರೆ ಅಪ್ಕಮಿಂಗ್ ಪರೀಕ್ಷೆ ಬರೆಯೋರಿಗೆ ಯಾವ ಧೈರ್ಯದ ಮೇಲೆ ಅವರು ಪ್ರಿಪ್ರೇಷನ್ ಮಾಡ್ತಾರೆ? ಸೊ ಅದಕ್ಕೆ ಇನ್ನಾದರೂ ಒಂದುಗೂಡಿ ಎಲ್ಲರೂ ವ್ಯವಸ್ಥಿತವಾಗಿ ಕಾನೂನಾತ್ಮಕವಾಗಿ ಏನೇ ಘಟನೆಗಳಾದಾಗ ಅದರ ವಿರುದ್ಧ ನಿಂತ್ಕೊಳ್ಳಿ, ಧ್ವನಿ ಎತ್ತಿ. ಸುಮ್ಮನೆ ನಾವು ಏನೂ ಮಾಡಲ್ಲ, ಅವ್ರು ಯಾರೋ ಮಾಡೋರು ಮಾಡ್ತಾರೆ, ನಾವು ಸುಮ್ಮನೆ ಇರ್ತೀವಿ ಅಂದರೆ ಖಂಡಿತವಾಗಿ ನಮಗಾಗೋ ಅನ್ಯಾಯಗಳಿಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ತಾ ಧನ್ಯವಾದಗಳು.